ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಎಸ್ ಪಿ ಕೆಲ್ನ ಆಲ್ ಟೈಮ್ ಬೆಸ್ಟ್ ಟೀಮ್ ಯಾವುದು ಅಂತ ತಿಳಿಸ್ಕೊಡ್ತೇನೆ. ಯಾಕಪ್ಪ ಅಂತ ಹೇಳಿದ್ರೆ ಯಾವ ಟೀಮು ಪ್ರತಿ ಸೀಸನ್ನಲ್ಲೂ ಪ್ಲೇ ಆಫ್ಸ್ಗೆ ಬಂದಿರೋದು, ಅದೇ ರೀತಿ ಯಾವ ಸೀಸನ್ನಲ್ಲಿ ರನ್ನರ್ ಅಪ್ಸ್ ಆಗಿರೋದು, ಮತ್ತು ಯಾವ ಸೀಸನ್ನಲ್ಲಿ ಟೈಟಲ್ನ ವಿನ್ ಆಗಿರುವಂಥ ಹೈಯೆಸ್ಟ್ ಪಾಯಿಂಟ್ಸ್ ಆಫ್ ಟೈಮಲ್ಲಿ ವಿನ್ ಆಗಿರುವಂಥ ಟೀಮ್ ಯಾವುದು ಅಂತ ನಾನು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಅದು ಕೂಡ ಪಿ ಕೆ ಎಲ್ನಲ್ಲಿ. ಇವಾಗ ಪ್ರೋ ಕಬಡ್ಡಿ ಆಪ್ಷನ್ ಹಾಕೊಂಡು ಬಿಟ್ಟಿರೋದ್ರಿಂದ ಸೀಸನ್ ಒಂದರಿಂದ ಟ್ವೆಲ್ತ್ ತನಕ ಯಾವ್ಯಾವ ಟೀಮ್, ಲೆವೆನ್ ತನಕ ಸಾರಿ ಲೆವೆನ್ ತನಕ ಯಾವ್ಯಾವ ಟೀಮು ಪ್ರತಿ ಸೀಸನ್ನಲ್ಲೂ ಪ್ಲೇ ಆಫ್ಸ್ಗೆ ಬಂದಿರೋದು, ರನ್ನರ್ ಅಪ್ಸ್ ಆಗಿರೋದು ಮತ್ತು ಟೈಟಲ್ ವಿನ್ನಿಂಗ್ ಆಗಿರೋದನ್ನು ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ನೊಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ದರೆ ಬೇಗ ಬೇಗ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದ್ರ ಮೊದಲೇದಾಗಿ ಹೈಯೆಸ್ಟ್ ಎಂಟು ಬಾರಿ ಪ್ಲೇ ಆಫ್ಸ್ ರನ್ನರ್ ಅಪ್ಸ್ ಅದ್ರಲ್ಲಿ ಮೇನ್ ಹಾಕೊಂಡು ನಾನು ಹೇಳ್ಕೊಡ್ತೇನೆ. ಮೊದಲೇದಾಗಿ ಗ್ರೀನ್ ಡಾಟ್ ಇರೋದು ಟೈಟಲ್ ವಿನ್ನಿಂಗ್ ಆಗಿರೋದು, ಅದೇ ರೀತಿಯಾಗಿ ರೆಡ್ ಡಾಟ್ ಇರೋದು ರನ್ನರ್ ಅಪ್ಸ್ ಆಗಿರೋದು, ಅದೇ ರೀತಿಯಾಗಿ ಬ್ಲೂ ಏನುಂಟಲ್ಲ ಬ್ಲೂ ಮಾರ್ಕಲ್ಲಿರುವಂಥದ್ದು ಅದು ಪ್ಲೇ ಆಫ್ಸ್ಗೆ ಬಂದಿರುವಂಥ ಟೀಮ್ಸ್ಗಳಂತಲೇ ಹೇಳ್ಬೋದಾಗಿದೆ. ಹೈಯೆಸ್ಟ್ ಪರ್ಸೆಂಟೇಜಲ್ಲಿ ಎಂಟು ಬಾರಿ ಇಲ್ಲಿ ಪ್ಲೇ ಆಫ್ಸ್, ಅದೇ ರೀತಿ ರನ್ನರ್ ಅಪ್ಸ್ ಮತ್ತು ಟೈಟಲ್ ವಿನ್ನಿಂಗ್ ಆಗಿರೋದು, ಮೂರು ಬಾರಿ ಟೈಟಲ್ ವಿನ್ನಿಂಗ್ ಆಗಿರೋದು ಪಟ್ನಾ ಪೈರೇಟ್ಸ್ ಮೊದಲೇ ಟೀಮ್ ಹಾಕೊಂಡು, ಅದೇ ರೀತಿ ಎರಡು ಬಾರಿ ರನ್ನರ್ ಅಪ್ಸ್ ಆಗಿರೋದು, ಅದೇ ರೀತಿ ಮೂರು ಬಾರಿ ಇವರು ಪ್ಲೇ ಆಫ್ಸ್ಗೆ ಬಂದಿರೋದು ಅಂತಲೇ ಹೇಳ್ಬೋದಾಗಿದೆ ಪಿ ಕೆ ಎಲ್ ಹಿಸ್ಟ್ರಿಲಿ. ಯಾವ್ಯಾವ್ದಪ್ಪ ಅಂತ ಹೇಳಿದ್ರೆ ಸೀಸನ್ ತ್ರೀಯಲ್ಲಿ, ಫೋರಲ್ಲಿ, ಫೈಯಲ್ಲಿ ಸತತವಾಗಿ ಮೂರು ಸೀಸನ್ನಲ್ಲಿ ವಿನ್ ಆಗಿರೋದು ಟೈಟಲ್ನ. ಅದೇ ರೀತಿ ಎರಡು ಬಾರಿ ರನ್ನರ್ ಅಪ್ಸ್ ಆಗಿರೋದು ಸೀಸನ್ ಏಯ್ಟಲ್ಲಿ, ಅದೇ ರೀತಿ ಸೀಸನ್ ಲೆವೆನ್ನಲ್ಲಿ, ಅದೇ ರೀತಿ ಮೂರು ಬಾರಿ ಲೀಗಲ್ಲಿ ನನ್ನ ಪ್ರಕಾರ ಪ್ಲೇ ಆಫ್ಸ್ಗೆ ಬಂದಿರುವಂಥದ್ದು ಸೀಸನ್ ಒನ್, ಸೀಸನ್ ಟೂ, ಅದೇ ರೀತಿ ಸೀಸನ್ ಟೆನ್ನಲ್ಲಿ ಅಂತಲೇ ಹೇಳ್ಬೋದಾಗಿದೆ. Patna Pirates highest points of ಟೈಮಲ್ಲಿ ಬಂದಿರೋದು ಎಂಟು ಬಾರಿ. ಅದೇ ರೀತಿಯಾಗಿ ಸೆಕೆಂಡ್ ಟೀಮ್ ಹಾಕೊಂಡು ಜೈಪುರ್ ಪಿಂಕ್ ಪ್ಯಾನ್ಸರ್ಸ್ ಇರೋದು ಎರಡು ಬಾರಿ ಟೈಟಲ್ ವಿನ್ನಿಂಗ್ ಆಗಿರೋದು ಸೀಸನ್ ಒನ್ರಲ್ಲಿ, ಅದೇ ರೀತಿಯಾಗಿ ಸೀಸನ್ ನೈನ್ರಲ್ಲಿ, ಅದೇ ರೀತಿಯಾಗಿ ಒಮ್ಮೆ ರನ್ನರ್ ಅಪ್ಸ್ ಆಗಿರೋದು ಸೀಸನ್ ಫೋರಲ್ಲಿ, ಅದೇ ರೀತಿ ಎರಡು ಬಾರಿ ಪ್ಲೇ ಆಫ್ಸ್ಗೆ ಬಂದಿರೋದು ಸೀಸನ್ ಟೆನ್, ಅದೇ ರೀತಿಯಾಗಿ ಸೀಸನ್ ಲೆವೆನ್ನಲ್ಲಿ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಮೂರನೇ ಟೀಮ್ ಆಗಿರುವಂಥದ್ದು you Mumba. You Mumba ಒಮ್ಮೆ ಟೈಟಲ್ ವಿನ್ನಿಂಗ್ ಆಗಿರೋದು ಸೀಸನ್ ಟೂ ಅಲ್ಲಿ, ಅದೇ ರೀತಿ ಎರಡು ಬಾರಿ ರನ್ನರ್ ಅಪ್ಸ್ ಆಗಿರೋ ಸೀಸನ್ ಒನ್ ಆ್ಯಂಡ್ ಸೀಸನ್ ತ್ರೀಯಲ್ಲಿ, ಅದೇ ರೀತಿಯಾಗಿ ಮೂರು ಬಾರಿ ಇವರು ಪ್ಲೇ ಆಫ್ಸ್ಗೆ ಬಂದಿರೋದು ಸೀಸನ್ ಸಿಕ್ಸ್, ಸೀಸನ್ ಸೆವೆನ್, ಅದೇ ರೀತಿಯಾಗಿ ಸೀಸನ್ ಲೆವೆನ್ನಲ್ಲಿ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ನೆಕ್ಸ್ಟ್ ಅಲ್ಲಿ ನಮ್ಮ ಟೀಮ್ ಬೆಂಗಳೂರು ಬುಲ್ಸ್ ಇರೋದು ಸೀಸನ್ ಸಿಕ್ಸ್ ಅಲ್ಲಿ ವಿನ್ ಆಗಿರೋದು, ಟೈಟಲ್ ವಿನ್ನಿಂಗ್ ಆಗಿರೋದು, ಅದೇ ರೀತಿಯಾಗಿ ಸೀಸನ್ ಟೂ ಅಲ್ಲಿ ರನ್ನರ್ ಅಪ್ಸ್ ಆಗಿರೋದು, ಅದೇ ರೀತಿಯಾಗಿ ಪ್ಲೇ ಆಫ್ಸ್ಗೆ ನಾಲ್ಕು ಬಾರಿ ಬಂದಿರೋದು ಸೀಸನ್ ಒನ್, ಸೀಸನ್ ಸೆವೆನ್, ಅದೇ ರೀತಿಯಾಗಿ ಸೀಸನ್ ಏಟ್ ಅಲ್ಲಿ, ಸೀಸನ್ ನೈನ್ ಅಲ್ಲಿ ಪ್ಲೇ ಆಫ್ಸ್ಗೆ ಲಗ್ಗೆ ಇಟ್ಟಿರೋದಂತಾನೆ ಹೇಳ್ಬೋದಾಗಿದೆ. ಇವಾಗ ಎರಡು ಸೀಸನ್ ಆಯ್ತು, ನಮ್ಮ ಬೆಂಗಳೂರು ಬುಲ್ಸ್ ಇನ್ನೂ ಕೂಡ ಒಮ್ಮೆನೂ ಕೂಡ ಪ್ಲೇ ಆಫ್ಸ್ಗೆ ಬಂದಿಲ್ಲ. ಅದೇ ರೀತಿ ನೆಕ್ಸ್ಟ್ ಟೀಮ್ ಆಗಿ ದಬಂಗ್ ದಿಲ್ಲಿ ಇರೋದು. ಎಸ್ ಸೀಸನ್ ಏಟ್ ಅಲ್ಲೇ ಇವರು ಟೈಟಲ್ ವಿನ್ನಿಂಗ್ ಆಗಿರೋದು, ಸೀಸನ್ ಸೆವೆನ್ ನಲ್ಲಿ ರನ್ನರ್ ಅಪ್ಸ್ ಆಗಿರೋದು, ಅದೇ ಬಾರಿ ನಾಲ್ಕು ಬಾರಿ ಇವರು ಪ್ಲೇ ಆಫ್ಸ್ಗೆ ಬಂದಿರೋದು ಅಂತಾನೆ ಹೇಳ್ಬೋದು. ಸೀಸನ್ ಸಿಕ್ಸ್, ಸೀಸನ್ ನೈನ್, ಅದೇ ರೀತಿ ಸೀಸನ್ ಟೆನ್ ಅಲ್ಲಿ ಮತ್ತೆ ಸೀಸನ್ ಲೆವೆನ್ ನಲ್ಲಿ ಬಂದಿರೋದು ದಬಂಗ್ ದಿಲ್ಲಿ ಪ್ಲೇ ಆಫ್ಸ್ಗೆ. ನೆಕ್ಸ್ಟ್ ಟೀಮ್ ಆಗಿರುವಂತದ್ದು ಪುಣೇರಿ ಪಲ್ಟನ್ಸ್. ಸೀಸನ್ ಟೆನ್ ನಲ್ಲಿ ಟೈಟಲ್ ವಿನ್ನಿಂಗ್ ಆಗಿರೋದು, ಸೀಸನ್ ನೈನ್ ನಲ್ಲಿ ಇವರು ರನ್ನರ್ ಅಪ್ಸ್ ಆಗಿರೋದು, ನಾಲ್ಕು ಬಾರಿ ಇವರು ಪ್ಲೇ ಆಫ್ಸ್ಗೆ ಬಂದಿರೋದು ಅಂತಾನೆ ಹೇಳ್ಬೋದಾಗಿದೆ. Season three, season four, season five, season eight ಅಲ್ಲಿ ಇವರು ಪ್ಲೇ ಆಫ್ಸ್ಗೆ ಬಂದಿರೋದಂತಾನೆ ಹೇಳ್ಬೋದಾಗಿದೆ ಪುನೇರಿ ಪಲ್ಟನ್ಸ್. ಅದೇ ರೀತಿಯಾಗಿ ನೆಕ್ಸ್ಟ್ ಟೀಮ್ ಆಗಿರುವಂಥದ್ದು ಇಲ್ಲಿ ಹರಿಯಾಣ ಸ್ಟೀಲರ್ಸ್. ಎಸ್, ಹೋದ ಸೀಸನ್ನ ಅಂದ್ರೆ ಟೈಟಲ್ ವಿನ್ನಿಂಗ್ ಆಗಿರೋದು ಹರಿಯಾಣ ಸ್ಟೀಲರ್ಸ್ ಸೀಸನ್ ಲೆವೆನ್ನಲ್ಲಿ. ಸೀಸನ್ ಟೆನ್ನಲ್ಲಿ ಇವರು ರನ್ನರ್ ಅಪ್ಸ್ ಆಗಿರೋದು. ಸೀಸನ್ ಫೈವ್ ಆ್ಯಂಡ್ ಸೆವೆನ್ನಲ್ಲಿ ಇವರು ಪ್ಲೇ ಆಫ್ಸ್ಗೆ ಬಂದಿರೋದು ಅಂತಾನೆ ಹೇಳ್ಬೋದಾಗಿದೆ ಹರಿಯಾಣ ಸ್ಟೀಲರ್ಸು. ನೆಕ್ಸ್ಟ್ ಅಲ್ಲಿ ಬೆಂಗಾಲ್ ವಾರಿಯರ್ಸ್. ನೆಕ್ಸ್ಟ್ ಟೀಮ್ ಆಗಿರುವಂಥದ್ದು ಬೆಂಗಾಲ್ ವಾರಿಯರ್ಸ್. ಇವರು ಸೀಸನ್ ಸೆವೆನ್ ನಲ್ಲಿ ಟೈಟಲ್ ವಿನ್ನಿಂಗ್ ಆಗಿರೋದು. ಅದೇ ರೀತಿಯಾಗಿ ಒಮ್ಮೆನೂ ಕೂಡ ರನ್ನರ್ ಅಪ್ಸ್ ಆಗಿಲ್ಲ, ಮೂರು ಬಾರಿ ಪ್ಲೇ ಆಫ್ಸ್ಗೆ ಬಂದಿರೋದು ಸೀಸನ್ ತ್ರೀ, ಸೀಸನ್ ಫೈವ್, ಅದೇ ರೀತಿಯಾಗಿ ಸೀಸನ್ ಸಿಕ್ಸ್ ಅಲ್ಲಿ ಅಂತಾನೆ ಹೇಳ್ಬೋದಾಗಿದೆ. ನೆಕ್ಸ್ಟ್ ಅಲ್ಲಿ ಗುಜರಾತ್ ಜೈಂಟ್ಸ್ ಅವರು ಇರೋದು. ಗುಜರಾತ್ ಜೈಂಟ್ಸ್ ಅವರು ಒಮ್ಮೆನೂ ಕೂಡ ಟೈಟಲ್ ವಿನ್ನಿಂಗ್ ಆಗಲಿಲ್ಲ, ಎರಡು ಬಾರಿ ರನ್ನರ್ ಅಪ್ಸ್ ಆಗಿರೋದು season five and season six ಅಲ್ಲಿ. ಅದೇ ರೀತಿಯಾಗಿ ಎರಡು ಬಾರಿ ಕ್ವಾಲಿಫೈ ಆಗಿರೋದು season eight and season ten ಅಲ್ಲಿ ಅಂತಾನೆ ಹೇಳ್ಬೋದಾಗಿದೆ. ನೆಕ್ಸ್ಟ್ ಟೀಮ್ ಆಗಿರುವಂಥದ್ದು ಯು ಪಿ ಯೋಧಾಸ್ ಅವರು. ಇವರು ಒಮ್ಮೆನೂ ಕೂಡ ರನ್ನರ್ ಅಪ್ಸ್ ಆಗಲಿಲ್ಲ, ಅದೇ ರೀತಿ ಟೈಟಲ್ ವಿನ್ನಿಂಗ್ ಅಂತೂ ಆಗಲೇ ಇಲ್ಲ. ಪ್ರತಿ ಸೀಸನ್ ಕೂಡ ಕ್ವಾಲಿಫೈ ಆಗಿರೋದು ಅಂತಾನೆ ಹೇಳ್ಬೋದು highest margin of the time ಅಲ್ಲಿ. Season five, season six, season seven, season eight, season nine, season eleven ತನಕ ಕೂಡ ಕ್ವಾಲಿಫೈ ಆಗಿರೋದು ಅಂತಾನೆ ಹೇಳ್ಬೋದಾಗಿದೆ ಯು ಪಿ ಯೋಧಾಸ್ ಅವರು. ಪ್ರತಿ ಸೀಸನ್ ಸರಾಸರಿಯಾಗಿ ಕ್ವಾಲಿಫೈ ಆಗಿರೋ ತರನ ಆಗಿರೋದು ಇಲ್ಲಿ ಯು ಪಿ ಯೋಧಾಸ್. ಅದರಲ್ಲಿ ನೆಕ್ಸ್ಟ್ ಟೀಮ್ ಆಗಿರುವಂತದ್ದು ತೆಲುಗು ಟೈಟನ್ಸ್ ಅವರು. ಎಸ್, ತೆಲುಗು ಟೈಟನ್ಸ್ ಅವರು ಎರಡು ಬಾರಿ ಕ್ವಾಲಿಫೈ ಆಗಿರೋದು season two and season four ಅಲ್ಲಿ ಅಂತಾನೆ ಹೇಳ್ಬೋದಾಗಿದೆ. ಇನ್ನುವರೆಗೂ ಕೂಡ ಇವರು ರನ್ನರ್ ಅಪ್ಸ್ ಆಗಲಿಲ್ಲ, ಅದೇ ರೀತಿಯಾಗಿ ಟೈಟಲ್ ವಿನ್ನಿಂಗು ಆಗಲಿಲ್ಲ. ಅದೇ ರೀತಿ ಕೊನೆಯ ಟೀಮ್ ಆಗಿರುವಂತದ್ದು ತಮಿಳ ತಲೈವಾಸ್ ಅವರು. ಎಸ್, ತಮಿಳ ತಲೈವಾಸ್ ಅವರು ಸೀಸನ್ ನೈನ್ ನಲ್ಲಿ ಮಾತ್ರ ಕ್ವಾಲಿಫೈ ಆಗಿರೋದು. ಇಲ್ಲಿವರೆಗೂ ಕೂಡ ಒಮ್ಮೆನೂ ಕೂಡ ಕ್ವಾಲಿಫೈ ಆಗಲಿಲ್ಲ, ಅದೇ ರೀತಿ ರನ್ನರ್ ಅಪ್ಸ್ ಆಗಲಿಲ್ಲ, ಟೈಟಲ್ ವಿನ್ನಿಂಗು ಆಗಲಿಲ್ಲ ಅಂತಾನೆ ಹೇಳ್ಬೋದಾಗಿದೆ. ಇದೆಲ್ಲ highest margin of the time ಅಲ್ಲಿ ಆಗಿರೋದು ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಪಟ್ನಾ ಪೈರೇಟ್ಸ್ ಅವರು ಅಂತಾನೆ ಹೇಳ್ಬೋದು. ಸೀಸನ್ ಮೂರು ಸತತವಾಗಿ ಮೂರು ಸೀಸನ್ ಲೆಕ್ಕ ಟೈಟಲ್ ಹೊಡೆದಿರೋದು. ಅದೇ ರೀತಿಯಾಗಿ ಜೈಪುರ್ ಅವರು ಇರೋದು ಎರಡು ಬಾರಿ ಟೈಟಲ್ ಹೊಡೆದಿರುವಂಥ ಟೀಮ್. ಮತ್ತೆಲ್ಲ ಟೀಮ್ ಕೂಡ ಒಮ್ಮೊಮ್ಮೆ ಟೈಟಲ್ ಹೊಡೆದಿರೋದು, ಮತ್ತೆ ಯಾವುದೋ ಅಷ್ಟೊಂದು ಕನ್ವಿನ್ಸಿಂಗ್ ಆಗಿ ಕಾಣಿಸ್ಕೊಳ್ತಿಲ್ಲ ಟೀಮ್ ಅಂತ ಬಂದ್ರೆ. ಅದೇ ರೀತಿಯಾಗಿ ಹೈಯೆಸ್ಟ್ ಅಲ್ಲಿ ಕ್ವಾಲಿಫೈ ರನ್ನರ್ ಅಪ್ ಇದರಲ್ಲಿ ಅನಿಸ್ತಾ ಇರೋ ಮಟ್ಟಿಗೆ ಪಟ್ನಾ ಪೈರೇಟ್ಸ್ ಬೆಸ್ಟ್ ಟೀಮ್ ಅಂತಾನೆ ಹೇಳ್ಬೋದಾಗಿದೆ ಪಿ ಕೆ ಎಲ್ ಹಿಸ್ಟ್ರಿಲಿ ಅಂತಾನೆ ಹೇಳ್ಬೋದಾಗಿದೆ. ಇದಿಷ್ಟು ಪಿ ಕೆ ಎಲ್ ನ ಇಲೆವೆಂತ್ ಸೀಸನ್ ತನಕ ಕೂಡ ಯಾವ್ದು ಬೆಸ್ಟ್ ಟೀಮ್ ಹಾಕೊಂಡಿರೋದು, ಪ್ಲೇ ಆಫ್ಸ್ ರನ್ನರ್ ಅಪ್ಸ್ ಹಾಕೊಂಡಿರುವಂತದ್ದು ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ನಿಮಗೆ ವಿಡಿಯೋ ಲೈಕ್, ಶೇರ್, ಕಾಮೆಂಟ್ ಮಾಡಿ. ನೀವು ಹೆಚ್ಚಿನ ಪಿ ಕೆ ಎಲ್ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.